ಗೋಪಾಲ್ ರಾವ್ ಅನ್ನೋರು ಇವ್ರೇನು ಮಾಡ್ತಾರೆ, RTCನ ಇನ್ಕ್ಯಾಶ್ ಮಾಡ್ಕೊಂಡು ಅವ್ರ ಹೆಸ್ರಿಗೆ, ಅಕ್ಕ ತಂಗಿಯರು ಫ್ಯಾಮಿಲಿ ಹೆಸ್ರಿಗೆಲ್ಲ ಖಾತೆ ಮಾಡಿಸ್ಕೊಬಿಟ್ಟು ನಂದು ಜಾಗ ಇದು, ನಾವು ಮಾರಾಟ ಮಾಡಿಲ್ಲ ನಮ್ಮದು ಅಂತೇಳಿ ಇಲ್ಲಿ ತಿರುಗಾಡೋರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ.
ಹಣಕ್ಕೋಸ್ಕರ ಇವತ್ತು ಬಡವರು ಮತ್ತು ಮಧ್ಯಮ ವರ್ಗದವರು ಏನು ನಿವೇಶನಗಳು ಮನೆ ಮಾಡ್ಕೊಂಡು ನಿಂತಿದ್ದಾರೆ, ಅವರ ಒಂದು ರಸ್ತೆಯನ್ನ ಅಡ್ಗಟ್ಟಿ ಇವತ್ತು ಎಲ್ಲರ ಹತ್ರ ಹಣ ವಸೂಲಿ ಮಾಡ್ತಾ ಇರೋದು ಒಂದು ದುರದೃಷ್ಟಕರವಾದಂಥ ಸಂಗತಿ.
ಗೋಪಾಲರಾಯರ ಕಡೆಯಿಂದ ಸಾರ್ವಜನಿಕರಿಂದ ನಮಗೆ ರೋಡ್ ತೊಂದರೆ ಆಗಬಾರ್ದು. ಇದೇ ನಿನ್ನೆ ಮೊನ್ನೆ ರಸ್ತೆ ಅಲ್ಲ, 30 ವರ್ಷದಿಂದ ರಸ್ತೆ ಇದೆ ಇದು. ಆ ರಸ್ತೆ ಕಂಟಿನ್ಯೂ ಆಗಿರ್ಬೇಕು ಅಷ್ಟೇ.
ಅವರೇ ನಿವೇಶನ ಕೊಟ್ಟಿದ್ದಾರೆ, ಅವರೇ ದುಡ್ಡು ತಗೊಂಡಿದ್ದಾರೆ. ಈ ನೋಡಿ ಡ್ರೈನೇಜ್ ಆಗಿದೆ ನೋಡಿ, ವಿಡಿಯೋ ಮಾಡಿ, ಅದನ್ನ ಎಲೆಕ್ಟ್ರಿಸಿಟಿನೂ ಅದೊಂದು ವಿಡಿಯೋ ಮಾಡಿ, ಎಲ್ಲ ಸೌಲಭ್ಯನೂ ಕೊಟ್ಟು ಸರ್ಕಾರ ಕೊಟ್ಟಾದ್ಮೇಲೆ ಅವ್ರು ಬರೀ RTC ಇಟ್ಕೊಂಡು ಕೋರ್ಟ್ ಕಚೇರಿಗೆ ಹೋಗಿ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಬೇರೆ ಇನ್ನೇನು ಇಲ್ಲ.
ಬೆಳವಾಡಿ ಮತ್ತು ಹೌಸಿಂಗ್ ಬೋರ್ಡ್ಗೆ ಮುಖ್ಯ ಸಂಪರ್ಕ ರಸ್ತೆ. ಈ ರಸ್ತೆಲಾಗಿ ಅಡ್ಡಲಾಗಿ ಮಣ್ಣನ್ನು ಸುರಿಯೋದು. ಈಗ ಯಾವ ಸೈಟ್ನ 1992ರಲ್ಲಿ ಮಾರಿರೋ ಸೈಟ್ನ ನಂದೇ ಅಂತೇಳಿ ಇವರೇ ಮನೆ ಕಟ್ಟಕ್ಕೆ ಹೋಗೋದು.
ಅಕ್ರಮ ಪ್ರವೇಶ ಮಾಡೋದಲ್ಲದೆ ರೋಡ್ನು ಸಹ ಸಾರ್ವಜನಿಕರು ಯಾರ್ಯಾರು ಓಡಾಡ್ತಾರೆ ಅವ್ರಿಗೆಲ್ಲ ತೊಂದರೆ ಕೊಡೋದು ಒಂದು ಚಾಳಿ ಆಗಿದೆ ಅವ್ರಿಗೆ. ಅವ್ರ ಹೆಸರು ಬಂದ್ಬಿಟ್ಟು ಗೋಪಾಲ್ ರಾವು, ಮತ್ತು ಶಂಕರ್ ರಾವು, ನಾರಾಯಣ ರಾವ್, ಮತ್ತು ಅವ್ರ ಮಗ ವಿನಯ್ ಅಂತ, ಮತ್ತು ಅವರ ಸಿಸ್ಟರು ಜಾನಕಿ ಅಂತ.
ಮೇನ್ ರೋಡ್ ಕೇಳ್ತಾರೆ, ರೋಡ್ ಟ್ಯಾಕ್ಸ್ ಎಲ್ಲ ಕಟ್ತೀವಿ ತಾನೆ, ಯಾಕೆ ಈ ಥರ ರೋಡ್ಗಳು ನಮಗೆ ರೆವಿನ್ಯೂ ಅಂದ್ಬಿಟ್ರೆ ಏನಾಗೋಯ್ತು ಹಂಗಾದ್ರೆ? ರೆವಿನ್ಯೂಗೂ ನಾವು ಟ್ಯಾಕ್ಸ್ ಕಟ್ಟಿದ್ದೀವಿ ತಾನೆ, ಪಂಚಾಯತಿಯಿಂದ ಕಟ್ಕೊಂಬಂದ್ವಿ, ಪಂಚಾಯತಿ ಲೆವೆಲಲ್ಲಿ ಮಾಡಲೇ ಇಲ್ಲ. ಮತ್ತೆ ಇವಾಗ ನಗರಸಭೆಗೆ ಹೋಗಿದೆ, ಪಂಚಾಯತಿಯಿಂದನೂ ಕಟ್ಕೊಂಬಂದ್ವಲ್ಲ, ಮತ್ತೆ ಯಾಕೆ ಮಾಡಿಲ್ಲ ಪಂಚಾಯತಿಯಿಂದನೂ ರೋಡ್? ಇದು ಏನು ಮಾಡ್ತಾ ಇದ್ದಾರೆ?
1994ರಿಂದ ಗ್ರಾಮ ಪಂಚಾಯತಿ ಬಂದಮೇಲೆ ರಸ್ತೆ ಮಾಡೈತೆ, ಕರೆಂಟ್ ಕೊಟ್ಟೈತೆ, ನೀರು ಕೊಟ್ಟೈತೆ, UGD ಕೆಲಸ ಮಾಡಿಕೊಟ್ಟವ್ರೆ, ರಸ್ತೆ ಮಾಡಿಸವ್ರೆ. ಇಷ್ಟೆಲ್ಲ ಮಾಡಿರೋ ಜಮೀನು ನಾನು ನೀನು RTC ಹೆಂಗೆ ಮಡಿಕತ್ತೀರಿ?
35 ವರ್ಷದಿಂದ ಏನೂ ಇಲ್ಲ. 91ನೇ ಇಸ್ವಿನಲ್ಲಿ ಸೈಟ್ ನಿವೇಶನ, ಅವತ್ತಿಂದ ಇವತ್ತಿನವರೆಗೂ ಏನೂ ಇಲ್ಲ. ಇವತ್ತು ಈಗ ತೊಂದರೆ ಕೊಡಿಗೆ ಬರ್ತಾ ಇದ್ದಾರೆ, ಹಿರಿಯರಾಗಿದ್ದಾರೆ, ತಿಳ್ಕೋಬೇಕು.
ಈ ಭಾಗದ ಶಾಸಕರು GT ದೇವೇಗೌಡರು ಮತ್ತು ನಗರಸಭೆಯ ಕಮಿಷನರ್ ಇದನ್ನ ಸಾರ್ವಜನಿಕರಿಗೆ ಯಾವುದೇ ರೀತಿಯ ಅನನುಕೂಲ ಆಗದ ರೀತಿ ಇದಕ್ಕೆ ನ್ಯಾಯನ ಒದಗಿಸ್ಕೊಡ್ಬೇಕು. ಇದು ಅವ್ರ ಮೇಲಿರೋ ಜವಾಬ್ದಾರಿ. ಇಷ್ಟೇ ಮನವಿ ಮೇಡಮ್, ಇನ್ನೇನಿಲ್ಲ.
ಬೆಳವಾಡಿ ಗ್ರಾಮ ಸರ್ವೆ ನಂಬರ್ 69/1 SK Rajarao ಅಂತೇಳಿ R Shamarao ಅವ್ರಿಗೆ ಅವ್ರ ಮನೆ ಜನ ಎಲ್ಲ ಸೇರಿ ಗೋಪಾಲರಾವ್ ಅವರು ಸೇರಿ GPay ಕೊಟ್ಟರು. 91ನೇ ಇಸ್ವಿನಲ್ಲಿ ನಿವೇಶನ ಮಾಡಿದ್ರು. ಇಲ್ಲಿ 25 ಅಡಿ ರೋಡ್ ಬಿಟ್ಟು ನಿವೇಶನ ಮಾಡಿ ಎಲ್ಲರಿಗೂ ಕೂಡ ಮನೆ ನಿವೇಶನ ಕೊಟ್ಟರು. ಕೊಟ್ಟಾದಮೇಲೆ ಈಗ ಏನೇ ಮಾಡ್ತಾಯಿದ್ದಾರೆ, ಗೋಪಾಲರಾವ್ ಅವ್ರಿಗೆ ಅವರು GPA sign ಮಾಡಿದ್ದಾರೆ, ಎಲ್ಲ ಅಧಿಕಾರ ಅಣ್ಣಂಗೆ ಕೊಟ್ಟಿದ್ದರು ಆರ್ ಶಾಮರಾವ್ ಅವ್ರಿಗೆ. ನಿವೇಶನ ಹಂಚೋದೆ ಗ್ರಾಮ ಪಂಚಾಯತಿಲಿ ಖಾತೆ ಆಯಿತು 94, 95ರಲ್ಲಿ. ಅದಾದಮೇಲೆ 11B ಆದ ಇದಕ್ಕೆ, ಅದಾದಮೇಲೆ ಈ ಖಾತೆನೂ ಆಗಿದೆ ನಗರಸಭೆಯಿಂದ. ನೋಡಿ, ಎಲೆಕ್ಟ್ರಿಸಿಟಿ ಕೊಟ್ಟಿದ್ದೀವಿ ಪಂಚಾಯತಿಯಿಂದ, ವಾಟರ್ ಸಪ್ಲೈ ಕೊಟ್ಟಿದ್ದೀವಿ, UGD ಎಲ್ಲ ಮಾಡಿದ್ದೀವಿ. ಇಲ್ಲಿ ಒಂದು ಉಂಡುವಾಡಿ ಕುಡಿಯೋ ನೀರಿನ ಯೋಜನೆ ವಾಟರ್ ಸಪ್ಲೈ ಬರ್ತಾಯಿದೆ, ಡ್ರಿಂಕಿಂಗ್ ವಾಟ್ರು. ಇವರು ಗೋಪಾಲರಾವ್ ಅನ್ನೋರು RTC ಹಿಂದೆ ಕುಂಟೆ ಲೆಕ್ಕದಲ್ಲಿ ರಿಜಿಸ್ಟರ್ ಆಯಿತು. ಇವರೆಲ್ಲ ಅಗ್ರಿಕಲ್ಚರ್ ಇರಲಿಲ್ಲ ಅವಾಗ, ಅವ್ರ ಹೆಸ್ರು ಖಾತೆ ಮಾಡಿಸ್ಕೊಂಡಿರಲಿಲ್ಲ. ಇವ್ರು RTC ಓಡ್ತಾ ಇದೆ. ಇವ್ರೇನು ಮಾಡ್ತಾರೆ, ಅದು RTCನ ಇನ್ಕ್ಯಾಶ್ ಮಾಡ್ಕೊಂಡು ಅವ್ರ ಹೆಸ್ರಿಗೆ, ಅಕ್ಕ ತಂಗಿಯರು ಫ್ಯಾಮಿಲಿ ಹೆಸ್ರಿಗೆಲ್ಲ ಖಾತೆ ಮಾಡಿಸ್ಕೊಬಿಟ್ಟು, ನಂದು ಜಾಗ ಇದು, ನಾವು ಮಾರಾಟ ಮಾಡಿಲ್ಲ ನಮ್ಮದು ಅಂತೇಳಿ ಇಲ್ಲಿ ತಿರುಗಾಡೋರಿಗೆಲ್ಲ ತೊಂದರೆ ಕೊಡ್ತಾ ಇರುತ್ತೆ. ಅವ್ರದ್ದಿದ್ರೆ ಹೆಚ್ಚು ಕಮ್ಮಿ ಒಂದು 100 ಮೀಟ್ರ್ ಇದೆ ಅಷ್ಟೇ, ಇನ್ನು 1 ಕಿಲೋಮೀಟ್ರಿಂದ ರೋಡ್ ಇದೆ ಇದು. ಬರೀ ಒಂದು 100 ಮೀಟ್ರಿಗೆ ಇಲ್ಲಿ ಅವ್ರು ಕೊಟ್ಟಂಥ ನಿವೇಶನ, ಅವ್ರು ಕೊಟ್ಟಂಥ ಸೈಟ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದರಿಂದ ಇಲ್ಲಿರ್ತ ನಿವಾಸ ಯಾರಿದ್ದಾರೆ, ನಿವಾಸಿಗಳೆಲ್ಲ ಮನೆ ಕಟ್ಟಿರೋ ವಾಸ ಇರೋರೆಲ್ಲ ಬಂದು ಗೆರವು ಮಾಡ್ತಾಯಿದ್ದಾರೆ. ರಸ್ತೆ ಕ್ಲೀನ್ ಮಾಡಿಸ್ತಾ ಇಲ್ಲ, ನಮ್ಗೆ ತೊಂದರೆ ಕೊಡ್ತಾಯಿದ್ದಾರೆ, ಏನಕ್ಕೆ ನೀವು ಈ ಥರ ತೊಂದರೆ ಕೊಡ್ತಾಯಿದ್ದಾರೆ ಕೇಳಿಕ್ಕೆ ಬಂದಿದ್ದಾರೆ. ಅದರಿಂದ ಆ ಗೋಪಾಲ್ ರಾವ್ ಅವರು ಪೊಲೀಸ್ ಸ್ಟೇಷನ್ಗೇನೋ ಹೋಗಿದ್ದಾರೆ ಅಂತ. ಈಗ ಅವರೇ ನಿವೇಶನ ಕೊಟ್ಟಿದ್ದಾರೆ, ಅವರೇ ದುಡ್ಡು ತಗೊಂಡಿದ್ದಾರೆ. ಈ ನೋಡಿ ಡ್ರೈನೇಜ್ ಆಗಿದೆ ನೋಡಿ, ವಿಡಿಯೋ ಮಾಡಿ, ಅದನ್ನ ಎಲೆಕ್ಟ್ರಿಸಿಟಿನೂ ಅದು ವಿಡಿಯೋ ಮಾಡಿ, ಎಲ್ಲ ಸೌಲಭ್ಯನೂ ಕೊಟ್ಟು ಸರ್ಕಾರ ಕೊಟ್ಟಾದ್ಮೇಲೆ ಅವ್ರು ಬರೀ RTC ಇಟ್ಕೊಂಡು ಕೋರ್ಟ್ ಕಚೇರಿಗೆ ಹೋಗಿ ಜನಗಳಿಗೆ ತೊಂದರೆ ಕೊಡ್ತಾಯಿದ್ದಾರೆ, ಬೇರೆ ಇನ್ನೇನೂ ಇಲ್ಲ. ಅವರು ಈ ನಿವೇಶನಗಳು ಆವಾಗ ನಾವು ಕಡಿಮೆ ದುಡ್ಡು ಕೊಟ್ಬಿಟ್ಟಿದ್ದೀವಿ, ದುಡ್ಡು ಕೊಡಿ ಅಂತ ಕೇಳ್ತಾರೆ. ಇವ್ರು ಮೂರು ಮೂರು ಕೈ ಎಲ್ಲ ಬದಲಾವಣೆ ಮಾಡಿದ್ದಾರೆ. First party, second party, third party, ಇವ್ರಿಗೇನು ಸಂಬಂಧನೇ ಇಲ್ಲ. ದುಡ್ಡು ಕೊಡಿ ಅಂದರೆ ಯಾರು ಕೊಡ್ತಾರೆ? ಈ ರವೀನಾ ಸೆಟ್ಗಳಲ್ಲಿ ಮಾಮೂಲಿ ಇದು, ಎದುರ್ಕೊಂಡು ಕೊಡೋರು ಕೊಡ್ತಾರೆ. ಇಲ್ಲೆಲ್ಲ ನೂರಾರು ಜನ ಯಾರು ಕೊಡ್ತಾರೆ ಮೇಡಮರ? ಇವತ್ತು ಅವತ್ತಿನ ರೈಟು ಒಬ್ಬ ಯಾರೋ ಕಡಿಮೆ ತಗೊಂಡಿದ್ದ, ಇವತ್ತು ತುಂಬ ಜಾಸ್ತಿ ಕೊಟ್ಟು ತಗೊಂಡವ್ರೆ. ಅದರಿಂದ ಇಲ್ಲಿ ಜನ ಯಾರೂ ಕೂಡ ದುಡ್ಡು ಕೊಟ್ಟು ಅವ್ರಿಗೆ ಇದು ಮಾಡೋಕ್ಕೆ ರೆಡಿ ಇಲ್ಲ. ಮರ್ಯಾದೆಯಿಂದ ಅವರು ಬಿಟ್ಕೊಟ್ಬಿಟ್ಟು ಒಳ್ಳೇದು. ಗೋಪಾಲರಾವರು ಒಬ್ರು ಹಿರಿಯರು, MLA ನಿಂತಿದ್ದರು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ, ಅವರೇ ಹಿಂಗೆ ತೊಂದರೆ ಕೊಟ್ಟರೆ ಪಬ್ಲಿಕ್ಗೆ, ಅವ್ರು BJP ಲೀಡ್ರು ಬೇರೆ, BJP ಅಧ್ಯಕ್ಷರಾಗಿದ್ದರು, ಅವರು ಈ ರೀತಿ ಮಾಡಬಾರ್ದು. ಅವ್ರನ್ನ ನಾನು ಈ ನಿಮ್ಮ TV ಮುಖಾಂತರ ಮನವರಿಕೆ ಮಾಡ್ಕೊತೀನಿ, ಇದು ಕೈ ಹಾಕಿಗೆ ಬರಬೇಡಿ. ಸಾರ್ವಜನಿಕರು ಪಬ್ಲಿಕ್ಗೆ ಮುಗ್ಲೆದ್ಬಿಟ್ಟಿದೆ. ನೋಡಿದರೆ ನೂರಾರು ಜನ ಅವರಾಗಿದ್ದು ಅವರೇ ವಾಲಂಟಿಯರ್ ನಿವೇಶನಗಳೆಲ್ಲ ಬಂದಾರೆ. ನಾನು ಈ ಭಾಗದ ಒಬ್ಬ ಲೀಡ್ರು, ನಾನು ಎಷ್ಟೊಂದು ಜನ ಅವರೆಲ್ಲ ಏನು ಅಂತ ಬಂದಾಗ ಪರಿಸ್ಥಿತಿ ಗೊತ್ತಾಯಿತು. ಅದರಿಂದ ನಾನು ಈ ಮಾತಾಡ್ತಾ ಇದ್ದೀನಿ. ನಾನು ಅಧ್ಯಕ್ಷರಾದಾಗ ಕುಡಿಯೋ ನೀರು, ರಸ್ತೆ, ಡ್ರೈನೇಜು, ವಾಟರ್ ಸಪ್ಲೈ ಎಲ್ಲ ಕೊಟ್ಟಿದ್ದೀವಿ. ನಾವು ಮಾಡಿರೋ ಕೆಲಸನೇ ಅವಾಗೇನು ತೊಂದರೆ ಇಲ್ಲ, ಈಗ ತೊಂದರೆ ಕೊಡ್ತಾಯಿದ್ದಾರೆ. ಅವನ್ನೇ ಒಂದು ಇಂಟ್ರ್ಯೂ ಮಾಡಿ ಏನು ಹೇಳ್ತಾರೆ ನೋಡುವ. 35 ವರ್ಷ, 35 ವರ್ಷದಿಂದ ಏನೂ ಇಲ್ಲ. 91ನೇ ಇಸ್ವಿನಲ್ಲಿ ಸೈಟ್ ನಿವೇಶನ, ಅವತ್ತಿಂದ ಇವತ್ತಿನವರೆಗೂ ಏನೂ ಇಲ್ಲ. ಇವತ್ತು ಈಗ ತೊಂದರೆ ಕೊಡಿಗೆ ಬರ್ತಾಯಿದ್ದಾರೆ. ಹಿರಿಯರಾಗಿದ್ದಾರೆ, ತಿಳ್ಕೋಬೇಕು ಅವರು. ನಾವೇನು ಕ್ರಮ ತಗೊಳ್ಳಿಕ್ಕೆ ಹಾಕಿಲ್ಲ. ನಾವು ಎಲೆಕ್ಟೆಡ್ ಬಾಡಿ ಇದ್ದರೆ ನಗರಸಭೆಗೆ ಕ್ರಮ ತಗೋಬೋದಿತ್ತು. ಸರ್ಕಾರನೇ ಕ್ರಮ ತಗೋಬೇಕು, ನಗರಸಭೆಯವರೇ ತಗೋಬೇಕು. ಆಗಿಲ್ಲ ಕಮಿಷನರು ಅರ್ಜಿ ಕೊಡ್ತೀವಿ ಕ್ರಮ ತಗೊಳ್ಳಿ ಅಂತ, ಏನು ಮಾಡ್ಯಾರ ನೋಡುವ.
ಮ್ಯಾಮ್, ಈ ವಿಚಾರ ಕುರಿತು ಏನಾದರೂ ನೀವು ಕಮಿಷನರ್ ಅಥವಾ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಆಯಿತು, ಒನ್ ಇಯರ್ ಮೇಲೆ ಆಯಿತು, ಬಂದು ನೋಡ್ಕೊಂಡು ಹೋಗಿದ್ರು ಸ್ಪಾಟ್ಗೆ. ಸೊ ಇವಾಗ ಬಂದಿದ್ದಾರೆ, ಮಾಡ್ಸೋಣ ಮಾಡ್ಸೋಣ, ನಿಧಾನ ಮಾಡಿ ಹಾಗೆ ಹೀಗೆ ಅಂತ ಹೇಳ್ತಾರೆ ಅಷ್ಟೇ. ಇವಾಗ ಕೇಳಿದ್ರೆ ಕೋರ್ಟ್ಗೆ ಹೋಗಬೇಕು, ನೀವೆಲ್ಲ 5,000 ಹಾಕ್ಕೊಂಡು ಹೋಗಿ ಎಲ್ಲರೂ ಮನೆಯವರು, ಇದನ್ನೇ ಕಮಿಷನರ್ ಹೇಳ್ತಾರೆ.
ಅಷ್ಟೇ, ಇನ್ನೇನಿಲ್ಲ. ನಾವೇ ಹೋಗಬೇಕು ಕೋರ್ಟ್ಗೆ ಅಂತ ನೋಟಿಸ್ ಕೊಡ್ತೀವಿ ನೀವು ಹಿಂಗೆಲ್ಲ ಇದು ಮಾಡಿದ್ರೆ ಅಂತ ಕಮಿಷನರ್ ಹೇಳಿದ್ರು.
ರೆವಿನ್ಯೂ ಜಾಗ ಇದು, ಅದಕ್ಕೆ ನೋಟಿಸ್ ಕೊಡ್ತೀವಿ ನಾವು ನಿಮಗೆ ಅಂತ.
ರೆವಿನ್ಯೂ ಜಾಗ ನಿಮ್ಮದು ಬಿಡಿ, ಏನು ಮಾತಾಡ್ತಿದ್ದೀರಾ ನೀವು ಅಂತ.
ಅಂದ್ರೆ ಇಲ್ಲಿ ಎಷ್ಟು ಜನ ಬೇಕಾದ್ರೂ ಬಿದ್ದು ಸಾಯ್ಬೋದು, ಏನಾದ್ರೂ ಆಗ್ಬೋದು, ಆದ್ರೆ ಅವ್ರು ಹೇಳಿದ್ದು ಮಾತ್ರ ನಾವು ನೋಟಿಸ್ ಕೊಡ್ತೀವಿ ಅಂತ.
ನೋಟಿಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಅವರು ಸರ್, ನಾವು ರೆವಿನ್ಯೂ ಬಡಾವಣೆಯವರು, ಅವರು ಸರ್ಕಾರಿ ನೌಕರರು, ಅವ್ರು ಏನು ಬೇಕಾದ್ರೂ ಮಾಡ್ಬೋದು ಅವರು, ನಾವು ಮಾಡೋಕ್ಕಾಗಲ್ಲ.
ಸರ್, ಎಲ್ಲ ಇಷ್ಟು ವರ್ಷದಿಂದ ಈ ತರ ಪರಿಸ್ಥಿತಿಲಿ ಇದ್ದೀರಾ, ಸಾಕಷ್ಟು ಜನ ವೃದ್ಧರು ಕೂಡ ಇರ್ತಾರೆ, ಓಡಾಡ್ತಿರ್ತಾರೆ.
ಎಲ್ಲ ನಾವು 15 ವರ್ಷದಿಂದ ಹೋರಾಟ ಮಾಡ್ಕೊಂಬಂದಿದ್ದೀವಿ, ಒಂದಲ್ಲ ಎರಡು ವರ್ಷ, 15 ವರ್ಷದಿಂದ ಪ್ರತಿದಿನ ಇದನ್ನೇ ಹೇಳ್ತಾರೆ. ಮನವಿ ನಮಗೆ ರಸ್ತೆ ಮಾಡಿಕೊಡಿ ಅಷ್ಟೇ, ಇನ್ನೇನಿಲ್ಲ. ರಸ್ತೆ, ಚರಂಡಿ.
ಮೇಡಮ್, ಇಲ್ಲಿ ತೊಂದರೆ ಮಾಡ್ತಿರೋನು BJP ಅವರೇನೆ, BJP candidate ಅವ್ರೂ. ಇದು ಪ್ರತಾಪ್ ಸಿಂಹ ಅವ್ರಿಗೂ ತಿಳಿಬೇಕು ಮತ್ತು ನಮ್ಮ ಯದುವೀರವ್ರಿಗೂ ತಿಳಿಬೇಕಿದು. ಬರಬೇಕು, ಈ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು.
ಅವರು ನಮ್ಮ MLA candidate
ಅಲ್ಲಮ್ಮ, ಇವು ಇಷ್ಟು ವರ್ಷದಿಂದ ಹೋರಾಡ್ತಿದ್ದೀರಾ ಅಂದ್ರೆ ಯಾರು ಕೂಡ MP ಆಗಿರ್ಬೋದು, ಪ್ರತಾಪ್ ಸಿಂಹ ಯಾರು ಕೂಡ ಬಂದು ಭೇಟಿ ನೀಡಲಿಲ್ಲ, ಯಾಕೆ ಅಂತ?
MLA ಯಾರೂ ಬಂದಿಲ್ಲ ಇಲ್ಲಿ, ಯಾರೂ ಬಂದಿಲ್ಲ, ಯಾರೂ ಬಂದು ಗೊತ್ತಿಲ್ಲ. ಎಲ್ಲ ಅಲ್ಲಲ್ಲೇ ಅವ್ರವ್ರಿಗೆ ಅಲ್ಲಲ್ಲೇ ಕನೆಕ್ಷನ್, ಬರ್ತೀವಿ ಮಾಡ್ತೀವಿ ಅಂತಾರೆ ಅಷ್ಟೇ.
ಬರ್ತಾರೆ, ಮಾಡ್ತೀವಿ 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 ಅಂತ
ಇವಾಗ ಸರ್ಕಾರ ನೆಕ್ಸ್ಟ್ CM ಯಾರಾಗ್ಬೇಕು ಅನ್ನೋ ಬಿಸಿಲೇ ಇದೆ, ಇನ್ನು ಈ ತರ ಪರಿಸ್ಥಿತಿ ಗಮನಕ್ಕೆ ತರಲ್ಲ ಅಂತ ಅನ್ಸುತ್ತೆ.
ಅಯ್ಯೋ, ಇದನ್ನ ದಿನ ಬೆಳಗ್ಗೆ ಎದ್ರೆ ನ್ಯೂಸಲ್ಲಿ ನೋಡಿ ನೋಡಿ ಬೇಜಾರಾಗೋಗಿದೆ ಮೇಡಮ್. ಯಾರೂ ತಲೆ ಕೆಡ್ಸ್ಕೊಳ್ಳಲ್ಲ. ನೀನಾ ನಾನಾ ಸರ್ಕಾರದಲ್ಲಿ ಅದು ಇದೆ ಅಲ್ಲಿ ಜೋಜು ಅಷ್ಟೇ. ಕೆಲಸದ ಬಗ್ಗೆ ಯಾವ ಸರ್ಕಾರದಲ್ಲೂ ತಲೆ ಕೆಡ್ಸ್ಕೊಳ್ತಾ ಇಲ್ಲ.
ಬರೀ ಕುರ್ಚಿಗಾಗಿ ಹೋರಾಟ ಮಾಡ್ತಿದೆ, ಜನರ ಪರಿಸ್ಥಿತಿ ಮಾತ್ರ ಸರ್ಕಾರ ಗಮನಿಸ್ತಿಲ್ಲ.
ಹೋರಾಟ ಇಲ್ಲ ಇಲ್ಲ ಇಲ್ಲ, ಕುರ್ಚಿಗಾಗಿ ಅಷ್ಟೇ. ಸರ್ಕಾರಕ್ಕೆ ಇನ್ನೇನು ನಾವು ಕೇಳೋದೇನೋ ಮೇಡಮ್, ಓಟ್ ಕೊಟ್ಟರೆ ನೀರು ಕೊಡಿ, ಲೈಟ್ ಕೊಡಿ.
ಮೂಲಭೂತ
ಮನೆ ಬಾಗ್ಲಿಗೆ ಓಟ್ ಬೇಕು ಅಂತ ಹೇಳ್ಬಿಟ್ಟು ಇರೋ ಅಷ್ಟು ಜನಕ್ಕೂ ಬಂದು ಕೇಳ್ತಾರೆ, ಇಲ್ಲಿ ಒಂದು ರೋಡ್ ಸರಿ ಮಾಡ್ಸಕ್ ಆಗಿಲ್ಲ, ಅದಕ್ಕೇನ್ ಹೇಳ್ತೀರಾ?
ಕೇಳ್ತಾರಲ್ಲ, ಅದನ್ನೇ ನಾವು ಹೇಳ್ತಿರೋದು. ನಾವು ಸರ್ಕಾರಕ್ಕೆ ಕೇಳೋದು ಇನ್ನೇನು ಇಲ್ಲ ಬೇರೆ, ರೋಡು, ನೀರು, ಲೈಟು ಅಷ್ಟೇ. ಮೂರನ್ನೇ ಕೇಳೋದು. ಜನ ಇನ್ನೇನು ಕೇಳ್ತಾರೆ? ಮೇಯ್ನ್ ರೋಡ್ ಕೇಳ್ತಾರೆ. ರೋಡ್ ಟ್ಯಾಕ್ಸ್ ಎಲ್ಲ ಕಟ್ತೀವಿ ತಾನೇ, ಯಾಕೆ ಈ ಥರ ರೋಡ್ಗಳು ನಮಗೆ ರೆವಿನ್ಯೂ ಅಂದ್ಬಿಟ್ರೆ ಏನಾಗೋಯ್ತು ಹಂಗಾದ್ರೆ? ರೆವಿನ್ಯೂಗೂ ನಾವು ಟ್ಯಾಕ್ಸ್ ಕಟ್ಟಿದ್ದೀವಿ ತಾನೇ, ಪಂಚಾಯತಿಯಿಂದ ಕಟ್ಕೊಂಬಂದ್ವಿ, ಪಂಚಾಯತಿ ಲೆವೆಲಲ್ಲಿ ಮಾಡಲೇ ಇಲ್ಲ. ಮತ್ತೆ ಇವಾಗ ನಗರಸಭೆಗೆ ಹೋಗಿದೆ, ಪಂಚಾಯತಿಯಿಂದನೂ ಕಟ್ಕೊಂಬಂದ್ವಲ್ಲ, ಮತ್ತೆ ಯಾಕೆ ಮಾಡಿಲ್ಲ ಪಂಚಾಯತಿಯಿಂದನೂ ರೋಡಿದು? ಏನು ಮಾಡ್ತಾಯಿದ್ದಾರೆ ಅಷ್ಟೇ. ಪ್ರಶ್ನೆ ಪ್ರಶ್ನೆಯಾಗೆ ಉಳಿದಿದೆ ಇದು ಅಷ್ಟೇ. ಪ್ರಶ್ನೆ ಪ್ರಶ್ನೆಯಾಗೆ ಉಳಿದಿದೆ ಇದು ಅಷ್ಟೇ.
ಅಲ್ಲ, ಇವಾಗ ರೋಡ್ನ ತೆರವು ಮಾಡಿಸ್ತಿದ್ದಾರೆ, ಇವಾಗ ಏನಿಸ್ತಿದೆ?
ಸಾರ್ವಜನಿಕ ಇದು ಜಾಗ ಇದು ಅಂತ ತೆರವು ಮಾಡಿಸ್ಕೊಂಡು ಓಡಾಡ್ತಾ ಇದೀವಿ, ಅನುಕೂಲ ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿ ಇದನ್ನು. ಎಲ್ಲರೂ ಸಾರ್ವಜನಿಕದು ಹಾಕೊಂಡು ಮಾಡ್ತಾ ಇದ್ದಾರೆ ಇದನ್ನು. ಯಾವುದು ಸರ್ಕಾರದಿಂದ ಯಾವುದೂ ಇಲ್ಲ, ನಾವುಗಳೇ ದುಡ್ಡು ಹಾಕಿ ಮಾಡಿಸ್ತಾ ಇರೋದು.
ಸರ್ಕಾರದಿಂದ ಏನು ಮಾತಾಡಿ ಬೇಡ ಅಂತ ಹೇಳಿದ್ವಾ?
ಇಲ್ಲಿ ಇವ್ರು ಇದ್ದಾರಲ್ಲ, ಇವ್ರು ಹಾಕಿದ್ದಾರೆ ಕೇಳಿ ದುಡ್ಡು.
ಸರ್, ಊರಿನ ಗ್ರಾಮಸ್ಥರು ಹಾಗೆ ಇವಾಗ ಇಲ್ಲಿರುವಂತ ಅಧಿಕಾರಿಗಳು ಸೇರಿ ಇವಾಗ ರೋಡ್ನ ತೆರವುಗೊಳಿಸ್ತಿದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
1992ರಲ್ಲಿ ಸರ್ವೆ ನಂಬರ್ 69/1ರಲ್ಲಿ 4 ಎಕರೆ ಜಮೀನಿದ್ದು, ಈ ಜಮೀನನ್ನು ಗೋಪಾಲರಾವ್ ಮತ್ತು ಶಾಮರಾವ್ ಎಂಬ ವ್ಯಕ್ತಿ ಇವರು ರೆವಿನ್ಯೂ ಸೈಟ್ಗಳನ್ನಾಗಿ ಪ್ರತಿಯೊಬ್ಬ ಬಡ ರೈತರು ಮತ್ತು 91ನೇ ಇಸ್ವಿಲಿ ಬಡವರು ಮತ್ತು ಮಧ್ಯಮ ವರ್ಗದವ್ರಿಗೆ ಸೈಟ್ನಾಗಿ ಪರಿವರ್ತನೆ ಮಾಡಿಕೊಟ್ಟಿದ್ದಾರೆ.
91ನೇ ಇಸ್ವಿಲಿ.
ಅವರು 1994 ಗ್ರಾಮ ಪಂಚಾಯತಿ ಬಂತಾವಿಂದ ಹಿಂದಿನವರೆಗೂ ಕೂಡ ಪಂಚಾಯತಿಗಳಲ್ಲಿ ಮತ್ತು ನಗರಸಭೆಗಳಲ್ಲಿ ಖಾತಾ ಕಂದಾಯ ಕಟ್ಕೊಂಡು ವಾಸ ಇದ್ದಾರೆ. ಇವತ್ತು ಈ ಕ್ಷೇತ್ರದ ಒಬ್ಬ ಪ್ರಭಾವಿ BJP ಮುಖಂಡರಾದಂಥ ಸಾಮ್ರವರು ಗೋಪಾಲ್ರವರವರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಾರ್ವಜನಿಕರ ಜೀವನದಲ್ಲಿ ವಿಧಾನಸಭೆ ಎಲೆಕ್ಷನ್ ನಿಂತು ಸೋತಿದ್ದಾರೆ. ಅಂಥ ಒಬ್ಬ ವ್ಯಕ್ತಿ ಹಣಕ್ಕೋಸ್ಕರ ಇವತ್ತು ಬಡವರು ಮತ್ತು ಮಧ್ಯಮ ವರ್ಗದವರು ಏನು ನಿವೇಶನಗಳು ಮನೆ ಮಾಡ್ಕೊಂಡು ನಿಂತಿದ್ದಾರೆ, ಅವರ ಒಂದು ರಸ್ತೆಯನ್ನು ಅಡ್ಗಟ್ಟಿ ಇವತ್ತು ಎಲ್ಲರ ಹತ್ರ ಹಣ ವಸೂಲಿ ಮಾಡ್ತಾ ಇರೋದು ಒಂದು ದುರದೃಷ್ಟಕರವಾದಂಥ ಸಂಗತಿ.
ಅಲ್ಲ, ಗ್ರಾಮಸ್ಥರಿಂದ ಯಾಕೆ ದುಡ್ಡು ತಗೋಬೇಕು ಅಂತ ಸರ್?
ಗ್ರಾಮಸ್ಥರು ಅಂದರೆ ನಿವೇಶನದಾರರಲ್ಲಿ ಗ್ರಾಮಸ್ಥರಿಗೆ ಮುಖ್ಯವಾದ ರಸ್ತೆ ಇದು. ಹೌಸಿಂಗ್ ಬೋರ್ಡಿಂದ ಬೆಳವಾಡಿ ಗ್ರಾಮಕ್ಕೆ ಹೈ ಟೆನ್ಷನ್ ರಸ್ತೆ. ಕರ್ನಾಟಕ ಸರ್ಕಾರದ KPTCL ಕಾಯ್ದೆ ಪ್ರಕಾರ ಏನು ಒಂದು ಹೈ ಟೆನ್ಷನ್ ರಸ್ತೆ ಇದೆ, ಹೈ ಟೆನ್ಷನ್ ರಸ್ತೆಯಿಂದ 60 ಮೀಟ್ರ್ ಎರಡು ಭಾಗದಲ್ಲಿ ಬಿಟ್ಟು ರಸ್ತೆ ಮಾಡಬೇಕು ಅನ್ನೋದು ಕಾನೂನಿದೆ. ಆದರೆ ಇವೆಲ್ಲನೂ ಉಲ್ಲಂಘನೆ ಮಾಡಿ ಗೋಪಾಲ್ರವರವರು ಏನು ಇವತ್ತು ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗೋರು ಇರ್ಬೋದು, ಮಧ್ಯಮ ವರ್ಗದ ಬಡವರು ಇರ್ಬೋದು, ದಲಿತರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಇವರೆಲ್ಲರೂ ಕೂಡ 20, 30, 30, 40 ಸೈಟ್ ಕಟ್ಕೊಂಡು ಇವತ್ತು ಸಂಪರ್ಕ ರಸ್ತೆ ಇದು. ಎಲ್ಲಿಗೆ? ಬೆಳವಾಡಿ ಮತ್ತು ಹೌಸಿಂಗ್ ಬೋರ್ಡ್ಗೆ ಮುಖ್ಯ ಸಂಪರ್ಕ ರಸ್ತೆ. ಈ ರಸ್ತೆಲಾಗಿ ಅಡ್ಡಲಾಗಿ ಮಣ್ಣನ್ನು ಸುರಿಯೋದು, ಈಗ ಯಾರಿಗೋ ಸೈಟ್ನ 1992ರಲ್ಲಿ ಮಾರಿರೋ ಸೈಟ್ನ ನಂದೇ ಅಂತೇಳಿ ಇವರೇ ಮನೆ ಕಟ್ಟಕ್ಕೆ ಹೋಗೋದು, ಈ ಒಂದು ರೆವಿನ್ಯೂ ಸೈಟ್ನ ಅವಾಂತರ ಇದೆಯಲ್ಲ, ಇವ್ರು ರೆವಿನ್ಯೂ ಸೈಟ್ ಮಾಡಬೇಕಾದ್ರೆ ಇವರೇನಾರು ಸರ್ಕಾರಕ್ಕೆ ರೆಲಿಂಕ್ವಿಶ್ ಮಾಡಿ ರಸ್ತೆ ಮತ್ತು ಇವೆಲ್ಲ ಬರ್ಕೊಟ್ಟಿದ್ದಾರಾ? ಇವತ್ತು RTC ಅವರ ಹೆಸರಲ್ಲೇ ಇದೆ ಅನ್ನೋ ಒಂದು ಕಾರಣಕ್ಕೆ ನ್ಯಾಯಾಲಯಗಳಿಗೆ ಹೋಗೋದು, ನನ್ನ ಹೆಸರಲ್ಲಿ RTC ಇದೆ ಅಂತೇಳಿ ಸ್ಟೇ ತಗೊಬರೋದು, ಸ್ಟೇ ತಗೊಬಂದು ಇಲ್ಲಿ ರಸ್ತೆಗಳನ್ನ ಅಡ್ಡಗಟ್ಟೋದು. ಇವರು ರಸ್ತೆಗೆ ಅಡ್ಡಗಟ್ತಾ ಇರೋದು ಯಾರಿಗೆ? ಇವ್ರು ಕೊಟ್ಟಂಥ ನಿವೇಶನದಾರರಿಗೆ, ಬಡಬಗ್ಗರಿಗೆ ಏನು ನಿವೇಶನ ಕೊಟ್ಟಿದ್ದಾರೆ ಆ ರಸ್ತೆಗಳನ್ನ ಅಡ್ಡಗಟ್ಟಿದ್ರೆ ಸಾರ್ವಜನಿಕರು ಎಲ್ಲಿ ಓಡಾಡೋದು? ಹಾಗಾಗಿ ಇವತ್ತು ಬೆಳವಾಡಿ ಗ್ರಾಮಸ್ಥರು, ಇಲ್ಲಿ ಅಕ್ಕಪಕ್ಕದ ಎಲ್ಲ ನಿವಾಸಿಗಳು, ಈ ಅವರು ಏನು ನಿವೇಶನ ಕೊಟ್ಟಿದ್ದಾರೆ ಎಲ್ಲ ನಿವೇಶನ ದಾರಿ ಬಂದು ಇವತ್ತು ನಿಂತು ಈ ರಸ್ತೆನ ತೆರವುಗೊಳಿಸಿದ್ದಾರೆ.
ನಿಮ್ಮ ಮೇಲೆ ನೋಟಿಸ್ ಹಾಕಿ ಕಳಿಸ್ತೀವಿ ಅಂತ.
ಸಾರ್ವಜನಿಕರ ಬಗ್ಗೆ ನಗರಸಭಾ ಅಧಿಕಾರಿಗಳು ನಿಮ್ಮ ಮೇಲೆ ನೋಟಿಸ್ ಹಾಕ್ತೀನಿ ಅಂತ ಎಲ್ಲೂ ಹೇಳಿಲ್ಲ. ಸಾರ್ವಜನಿಕರ ಹಿತಾಸಕ್ತಿಗಾಗಿ ನಗರಸಭೆ ಅಧಿಕಾರಿಗಳು ಕೋರ್ಟ್ ಮೊರೆ ಹೋಗಿದ್ದಾರೆ. ಇದಕ್ಕಿಂತ ಮುಂಚೆನೇ ಹೋಗಿ ಇವರು ಸ್ಟೇ ತಗೊಬಂದಿದ್ರು ಗೋಪಾಲರಾವ್, ಅದನ್ನು ವೆಕೇಟ್ ಮಾಡಿಸಿದ್ದಾರೆ. ಈಗ ಸಾರ್ವಜನಿಕರ ಹಿತಾಸಕ್ತಿ ಇಲ್ಲ ಅಂದಿದ್ರೆ ಅಧಿಕಾರಿಗಳು ಯಾಕೆ ಬಂದು ಇಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿದ್ರು? ಅವ್ರಿಗೂ ಕೂಡ ಸಾರ್ವಜನಿಕರಿಗೂ ಅನುಕೂಲ ಮಾಡಬೇಕು ಅನ್ನೋ ಮನೋಭಾವನೆ ಇರೋದ್ರಿಂದನೇ ಅವರು ಕೂಡ ಬಂದಿದ್ದಾರೆ. ಹಾಗಾಗಿ ನಮ್ಮ ದುಡ್ಡಲ್ಲಿ ಮೇಡಮ್ ರೆವಿನ್ಯೂ ಸೈಟ್ಗೆ ಸರ್ಕಾರದಿಂದ ಮಾಡೋಕ್ಕಾಗಲ್ಲ. ನಿವೇಶನಾಕಾಂಕ್ಷಿಗಳು ಏನಿದ್ರು ಇವರು ಸೈಟ್ ತಗೊಳ್ಳೋಂಥ ಸಂದರ್ಭದಲ್ಲೇ ಅವರ ಒಂದು RTCಯನ್ನು ತಿದ್ದುಪಡಿ ಮಾಡಿಸ್ಬೇಕಾಯ್ತು. ಇವತ್ತು 4 ಎಕರೆ ಅವ್ರ ಅಣ್ಣ ತಮ್ಮ ಅಕ್ಕ ತಂಗಿರ ಹೆಸರಲ್ಲಿ ಖಾತೆ ಕುಣ್ಸ್ಕೊಂಡಿದ್ದಾರೆ, ಇವ್ರಿಗೆಲ್ಲ ಸೈಟ್ ಮಾಡಿದ್ದಾರೆ. ಈ ಸೈಟ್ನವರು ಏನು ಮಾರಿದ್ದಾನೆ ಅವನ್ನ 420 ಕೇಸ್ ಮೇಲೆ ಸೈಟ್ ಆದರೂ ಅವನ ಮೇಲೆ ಕಂಪ್ಲೇಂಟ್ ಕೊಡಬೇಕು. ನಗರಸಭೆ ಕೊಡೋಕ್ಕಾಗತ್ತಾ?
ಹೀಗಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗಂಥ ಕೆಲಸವನ್ನು ಗೋಪಾಲರಾಯವರು ಮುಂದಕ್ಕಾರು ಮಾಡಲಿ. ಯಾಕೆಂದರೆ ನಾವೇನು ಸೈಟ್ ಮಾರಿಲ್ಲ, ನಾವೇನು ಹಣ ತಗೊಂಡಿಲ್ಲ. 1994ರಿಂದ ಗ್ರಾಮ ಪಂಚಾಯತಿ ಬಂದಮೇಲೆ ರಸ್ತೆ ಮಾಡೈತೆ, ಕರೆಂಟ್ ಕೊಟ್ಟೈತೆ, ನೀರು ಕೊಟ್ಟೈತೆ, UGD ಕೆಲಸ ಮಾಡಿಕೊಟ್ಟವ್ರೆ, ರಸ್ತೆ ಮಾಡಿಸವ್ರೆ. ಇಷ್ಟೆಲ್ಲ ಮಾಡ್ರೆ ಜಮೀನು ನಾನು ನೀನು RTCಲಿ ಹೆಂಗೆ ಮಡಿಕತ್ತೀರಿ? ಇವತ್ತು ಕಾವೇರಿ ಕುಡಿಯುವ ನೀರು ಯೋಜನೆಗೆ 135 ಕೋಟಿ ತಗೊಬಂದು ಎಲ್ಲ ಪೈಪ್ಲೈನ್ ಕೆಲಸ ಮಾಡಿಸ್ತಾ ಇದ್ದಾರೆ. ಇವರು ಪೈಪ್ಲೈನ್ ಕೆಲಸಕ್ಕೆ ಅಡ್ಡಲಾಗಿ ಮಾಡಿದ್ರೆ ಸರ್ಕಾರದ ಹಣ ಪೋಲಾಗಲ್ವಾ? ಇವರು ಸಾರ್ವಜನಿಕರ ಜೀವನದಲ್ಲಿ ಕೆಲಸದಲ್ಲಿಲ್ವಾ? ಹಾಗಾಗಿ ಸಾರ್ವಜನಿಕರಿಗೆ ಯಾರು ಕೂಡ ದೊಡ್ಡವರಲ್ಲ. ಸಾರ್ವಜನಿಕರಿಗೆ ಒಬ್ಬ ಏನು ಒಂದು ಜನಕ್ಕೆ ಸೈಟ್ ಕೊಟ್ಟಿದ್ದಾರೆ, ಇವ್ರಿಗೆಲ್ಲ ಸಾಮಾಜಿಕವಾದಂಥ ನ್ಯಾಯ ಸಿಗಬೇಕು. ಸರ್ಕಾರದಿಂದನೂ ಸಿಗಬೇಕು, ನಗರಸಭೆಯಿಂದನೂ ಸಿಗಬೇಕು, ಸ್ಥಳೀಯ ಮಟ್ಟದಲ್ಲೂ ಸಿಗಬೇಕು. ಹಾಗಾಗಿ ಇದನ್ನು ಬಹಳ ಗೋಪಾಲರಾಯರವರು ಸಾರ್ವಜನಿಕ ಜೀವನದಲ್ಲಿ ಇರೋದ್ರಿಂದ ಇಂಥ ಒಂದು ಹೀನ ಕೃತ್ಯವನ್ನು ಮಾಡಬಾರ್ದು ಅಂತೇಳಿ ನಾನು ಕೂಡ ಒತ್ತಾಯಿಸ್ತೇನೆ. ಮುಂದಿನ ಕ್ರಮ ಏನಿಲ್ಲ, ಶಿಸ್ತುಬದ್ಧವಾದಂಥ ರಸ್ತೆ ಆಗಬೇಕು, UGD ಕಾಮಗಾರಿ ಆಗಬೇಕು, ನೀರಿನ ಸೌಕರ್ಯ ಆಗಬೇಕು, ಡಾಂಬರೀಕರಣ ಆಗಬೇಕು, ಈ ಒಂದು ನಗರ ಸುಂದರವಾಗಿ ನಗರವಾಗಿ ಬೆಳಿಬೇಕು.
ಬೆಳವಾಡಿಯಿಂದ 1 ಕಿಲೋಮೀಟ್ರು ಊರು ಗ್ರಾಮಸ್ಥರೆಲ್ಲ ನಾವು ರೋಡ್ ಬಿಟ್ಕೊಂಡು ಬಂದಿದ್ದೀವಿ. 2 ಕಿಲೋಮೀಟ್ರ್ ರೋಡು ನಾವು ಏನು ಕಂಟಿನ್ಯೂ ಮಾಡಿದ್ದೀವಿ, ಅವ್ರು ಒಂದು 25 ಒಂದು 50 ಅಡಿ ಬರ್ಬೋದು ಅಷ್ಟೇ ಅವ್ರದ್ದು. ಇನ್ನೆಲ್ಲ 99 ಭಾಗ ನಮ್ಮ ಊರು ಬೆಳವಾಡಿ ಗ್ರಾಮದಿಂದ ನಾವು ರೋಡ್ ಬಿಟ್ಕೊಂಡು ಬಂದಿರೋದು ಹೌಸಿಂಗ್ ಬೋರ್ಡ್ಗೆ ಟಚ್ ಆಗಿದೆ. ಅವರು ಚೆಕ್ ಬಂದಿ ಬರ್ದು ಅವರೇ ಇದನ್ನ ದಕ್ಷಿಣಕ್ಕೆ ರಸ್ತೆ ಅಂತ ತೋರಿದ್ದಾರೆ. ಆ ರಸ್ತೆ ಏನು ತೋರೋರೆ, ಆ ರಸ್ತೆಗೋಸ್ಕರ ಅವರು ಏನು ಬೇಕಾದ್ರೂ ವೈದಿಕ ಅವ್ರು ಮಾಡ್ಕೊಳ್ಳಿ. ಸಾರ್ವಜನಿಕರು ಓಡೋ ರಸ್ತೆಗೆ ತೊಂದರೆ ಕೊಡಬಾರ್ದು. ಸ್ಕೂಲ್ ಮಕ್ಕಳು ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ಸಾವಿರಾರು ಮಕ್ಕಳು ಇಲ್ಲಿ. ನಮ್ದು ಒಂದು 5-6 ಸಾವಿರ ಜನ ಒಂದು ದಿನಕ್ಕೆ ಇಲ್ಲಿ ಓಡಾಡ್ತೀವಿ. ಈ ರೋಡ್ಗೆ ತೊಂದರೆ ಆಗ್ಬಾರ್ದು ಅಷ್ಟೇ. ಗೋಪಾಲರಾಯರವ್ರ ಕಡೆಯಿಂದ ಸಾರ್ವಜನಿಕರಿಂದ ನಮಗೆ ರೋಡ್ಗೆ ತೊಂದರೆ ಆಗಬಾರ್ದು. ಇದೇ ನೆನ್ನೆ ಮೊನ್ನೆ ರಸ್ತೆ ಅಲ್ಲ, 30 ವರ್ಷದಿಂದ ರಸ್ತೆ ಇದೆ ಇದು. ಆ ರಸ್ತೆ ಕಂಟಿನ್ಯೂ ಆಗಿರ್ಬೇಕು ಅಷ್ಟೇ ನಮಗೆ.
1991ರಲ್ಲಿ ನಮ್ಮ ಚಿಕ್ಕಮ್ಮ ಅವರು ಇದನ್ನು ಪರ್ಚೇಸ್ ಮಾಡಿರ್ತಾರೆ ಲೀಗಲಾಗಿ. ಈ ಜಾಗನ ಅವರೇನು ನಿನ್ನೆ ಅಕ್ರಮವಾಗಿ ಇಲ್ಲಿಗೆ ಪ್ರವೇಶ ಮಾಡವ್ರೆ, ಪಿಲ್ಲರ್ ತೆಗಿಲಿಕ್ಕೆ ಒಂದು ಫಿಟ್ಟನ್ನು ಗುಂಡಿಯನ್ನು ತೆಗೆದವ್ರೆ. ಅದನ್ನು ಮೊದಲೇ 1991ರಲ್ಲಿ ಪರ್ಚೇಸ್ ಮಾಡವ್ರೆ ಈ ಜಾಗನ. ಆದರೆ ಇವಾಗ ಅವರು ಅಕ್ರಮ ಪ್ರವೇಶ ಮಾಡಿದ್ದಲ್ಲದೆ ರೋಡ್ನು ಸಹ ಸಾರ್ವಜನಿಕರು ಯಾರ್ಯಾರು ಓಡಾಡ್ತಾರೆ ಅವ್ರಿಗೆಲ್ಲ ತೊಂದರೆ ಕೊಡೋದು ಒಂದು ಚಾಳಿ ಆಗಿದೆ ಅವ್ರಿಗೆ. ಅವ್ರ ಹೆಸರು ಬಂದ್ಬಿಟ್ಟು ಗೋಪಾಲ್ ರಾವು, ಮತ್ತು ಶಂಕರ್ ರಾವು, ನಾರಾಯಣ್ ರಾವು, ಮತ್ತು ಅವ್ರ ಮಗ ವಿನಯ್ ಅಂತ, ಮತ್ತು ಅವರ ಸಿಸ್ಟರು ಜಾನಕಿ ಅಂತ. ಇವರೆಲ್ಲ ಒಂದು ಇದು ಒಂದು ಒಳ್ಳೆ ಟೀಮ್ ಕಟ್ಟವ್ರೆ, ಜನಕ್ಕೆ ತೊಂದರೆ ಕೊಡೋಕ್ಕೆ ಅಂತಲೇ ಒಂದು ಟೀಮ್ ಕಟ್ಟವ್ರೆ, ಸರಿನಾ? ಎಲ್ಲ ದಾಖಲಾತಿನೂ ಇದೆ, ನಾನು ಶೋ ಮಾಡ್ತೀನಿ ನಿಮಗೆ, ಸರಿನಾ? ಪರ್ಚೇಸ್ ಮಾಡಿರೋದು ಇಲ್ಲಿವರೆಗೂ EC register ಆಗಿರೋದು EC, ಮತ್ತು ನಗರಸಭೆಗೆ ಕಂದಾಯ ಕಟ್ಟಿರೋದು.
ಈ ವರ್ಷದವರೆಗೂ ಮೇಡಮ್ 31 ವರ್ಷ ಮೇಡಮ್, 31 ವರ್ಷದಿಂದ ಕಂದಾಯ ಕಟ್ಟಿ ನಮ್ಮ ಜಾಗನ ಉಳಿಸ್ಕೊಬಂದಿದ್ದೀವಿ. ಆದರೆ ದುಡ್ಡಿನ ಆಸೆಗೆ, ಹೆಚ್ಚು ದುಡ್ಡಿನ ಆಸೆಗೆ ಈಗ ಬೇರೆ ಬೇರೆಯವ್ರಿಗೆ ಮಾರ ಅಂತ ಒಳಸಂಚನ್ನು ಮಾಡವ್ರೆ ಇವರು. ಮೇಡಮ್, ಕೆಲವು ಜನ ಇಲ್ಲಿ ಏನಾಗಿದೆ ಅಂದರೆ ಸೈಟ್ ಇಲ್ಲಿದೆ, ಬಟ್ ಇಲ್ಲಿ ವಾಸ ಇರಲ್ಲ, ಹೊರಗಡೆ ಇರ್ತಾರೆ. ಅವ್ರಿಗೆ ಗೊತ್ತಿಲ್ಲದಂಗೆ ಅವರು ಬೇರೆಯವ್ರಿಗೆ ಮಾರ್ಲೂಬೋದು, ಮತ್ತು ಅವರು ಅಕ್ರಮವಾಗಿ ಕಟ್ಟಡವನ್ನು ಕಟ್ಬೋದು. ಆ ಥರ ಆಗಿದೆ. ನಿನ್ನೆ ಆಗಿರೋದು ಘಟನೆ ಇದು, ನಿನ್ನೆ ಆಗಿರೋದು. ನಾನು ಇಲ್ಲಿರಲಿಲ್ಲ, ಹೊರಗಡೆ ಇದ್ದೆ. ಫೋನ್ ಮಾಡಿದ್ರು ಇಲ್ಲಿ ಸ್ಥಳೀಯವಾಗಿ ನಮ್ಮ ಸ್ನೇಹಿತರಿದ್ದರು, ಅವ್ರು ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ಬೆಳಗ್ಗೆ ನಾನು ಇಲ್ಲಿ ಬಂದಿದ್ದು. ನಾನು ಬರೋಷ್ಟರಲ್ಲಿ ಪೊಲೀಸು ಮತ್ತು ಕಮಿಷನರ್ ಇವರು ಸರ್ರು ಮತ್ತು ಇನ್ನೂ ಯಾರೋ ಮತ್ತು ಪ್ರೆಸ್ ಅವರಿದ್ದರು, ಎಲ್ಲ ಬಂದಿದ್ದರು. ಈಗ ಮತ್ತೆ ಅದನ್ನ ತೆರವುಗೊಳಿಸಿದ್ದೀವಿ. ಮೊದಲು ಹೆಂಗಿತ್ತು ಹಂಗೆ ಮಾಡಿದ್ವಿ. ಎಲ್ಲ ಗುಂಡಿ, ಪಿಲ್ಲರ್ ಗುಂಡಿನೆಲ್ಲ ಮುಚ್ಚಿಸಿದ್ದೀವಿ. ಇದಕ್ಕೆ ಈ ಭಾಗದ ಶಾಸಕರು GT ದೇವೇಗೌಡರು ಮತ್ತು ನಗರಸಭೆಯ ಕಮಿಷನರು ಇದನ್ನು ಸಾರ್ವಜನಿಕರಿಗೆ ಯಾವುದೇ ರೀತಿಯ ಅನನುಕೂಲ ಆಗದ ರೀತಿ ಇದಕ್ಕೆ ನ್ಯಾಯನ ಒದಗಿಸ್ಕೊಡ್ಬೇಕು. ಇದು ಅವ್ರ ಮೇಲಿರೋ ಜವಾಬ್ದಾರಿ. ಇಷ್ಟೇ ಮನವಿ ಮೇಡಮ್, ಇನ್ನೇನಿಲ್ಲ. ಇದರ ಹಿಂದೆ ಕಾಣದ ಕೈಗಳ ಕೈವಾಡ ಇದೆ ಮೇಡಮ್. ಒಂದೇ ಮಾತಲ್ಲಿ ಹೇಳೋದಾದರೆ ಅವರು ಪ್ರಭಾವಿ BJP ಮುಖಂಡರು, ಹಿಂದೆ ನಡೆದಂಥ ಚುನಾವಣೆಯಲ್ಲಿ ಸ್ಪರ್ಧಿಸಿದವರು. ಅವ್ರ ಹೆಸರು ಶಾಮರಾವ್ ಅಂತ. ಅದರಲ್ಲೇನಿದೆ, ಲೀಗಲಾಗಿ ಇರೋದ್ರಿಂದ ಅದೇನು ಮುಚ್ಚುಮರೆ ಏನಿಲ್ಲ. ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಎಲ್ಲ ಸಾರ್ವಜನಿಕರೆಲ್ಲ ಸೇರೋರೆ. ನೀವೇ ನೋಡಿದ್ದೀರಾ. ನೀವು ನಿಮ್ಮ TV good news ಮುಖಾಂತರ ಹೇಳೋದು, ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು. ಆ ರೀತಿ ಕಠಿಣವಾದ ಕ್ರಮವನ್ನು ನಗರಸಭೆಯವರು ಮತ್ತು ಶಾಸಕರು ತಗೋಬೇಕು ಅಂತ ಈ ಮೂಲಕ ಮನವಿ. ಇನ್ನೂ ಕೊಟ್ಟಿಲ್ಲ ಮೇಡಮ್, ಈಗ ಕೊಡ್ತಾಯಿದ್ದೀವಿ. ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ. ನೆಕ್ಸ್ಟು ಏನಿದೆ ಕಾನೂನಾತ್ಮಕವಾಗಿ ಹೋರಾಟ ಅದು ಮಾಡೇ ಮಾಡ್ತೀವಿ ಮೇಡಮ್. ಇಲ್ಲಿ ಲಾಸ್ಟ್ 1.5 ವರ್ಷದಿಂದ ಗ್ಯಾಸ್ ಪೈಪ್ಲೈನ್ಗೆ ತೊಂದರೆ ಕೊಟ್ಟರು, ಕಾವೇರಿ ವಾಟ್ರಿಗೆ ತೊಂದರೆ ಕೊಟ್ಟರು, ಪೈಪ್ಲೈನ್ ಮಾಡಲಿಕ್ಕೆ ಬಿಡಲಿಲ್ಲ. ಹಂಗೂ ಕಮಿಷನರ್ ಅವರು ಮತ್ತು ಇಲ್ಲಿ ಸ್ಥಳೀಯ ಮುಖಂಡರು ಎಲ್ಲ ಸೇರಿ ಅದನ್ನು ಕೆಲಸನ ಕಂಪ್ಲೀಟ್ ಮಾಡಿದ್ರು. ಈಗ ರೋಡ್ನೇ ಬ್ಲಾಕ್ ಮಾಡಿದರು. ಇವಾಗ ಇವತ್ತು ತೆರವುಗೊಳಿಸಿರೋದು. ಹೆಚ್ಚು ಕಮ್ಮಿ ಇದು 15 ದಿವಸದಿಂದ ರೋಡ್ ಬ್ಲಾಕ್ ಆಗಿತ್ತು. ಶಾಲೆಗೆ ಹೋಗೋ ಮಕ್ಕಳು ಬಿದ್ದವ್ರೆ, ಸರಿನಾ? ಕರು ಒಂದು ಬಿದ್ದಿತ್ತು, ನಿಮಗೆ ವಿಡಿಯೋ ಇದೆ, ಆ ವಿಡಿಯೋ ಕ್ಲಿಪ್ ಕೊಡ್ತೇನೆ. ಬೆಳಗ್ಗೆ ಅವರು ಏನು ಪಿಲ್ಲರ್ ತೆಗೆದಿದ್ರು, ಆ ಗುಂಡಿಗೆ ಕರುನೂ ಬಿದ್ದಿತ್ತು, ಒಂದು ಕರು. ಧೋರಣೆ ಅಂದರೆ ಮೇಡಮ್ ಅದೇ ಹೇಳಿದ್ನಲ್ಲ, ಪ್ರಭಾವಿಗಳ ಕೈವಾಡ ಇದರಿಂದ ಕೆಲಸ ಮಾಡ್ತಿದೆ. ಅದರಿಂದ ಸರ್ಕಾರ ಇದ್ರ ಬಗ್ಗೆ ಏನೂ ಕ್ರಮ ತಗೋತಾ ಇಲ್ಲ. ಯಾಕಂದರೆ ಇಲ್ಲಿನ ನಿವಾಸಿಗಳು ಎಲ್ಲ ಮಧ್ಯಮ ವರ್ಗದವರು. ಇವರು ಪ್ರಭಾವಿಯಾಗಿದ್ದರೆ ಅವರು ಕರೆಕ್ಟ್ ಏನಿದೆ ಕಾನೂನು ಅದನ್ನು ಇದು ಮಾಡೋರು, ಹೊರಡಿಸೋರು.
ಸೂಕ್ತ ಕ್ರಮ ಹೊರಡ್ಸೋರು ಆವಾಗಲೇ, ಯಾಕೆ ಇಲ್ಲಿ ಪ್ರಭಾವಿಗಳಿಲ್ಲಲ್ಲ ಅದರಿಂದ. ಮೇಡಮ್, ನಮ್ಮ ಈಗಿನ ಯಾರು ಮುಖ್ಯಮಂತ್ರಿ ಇದ್ದಾರೆ, ನಮ್ಮ ಅವ್ರದ್ದೇ ಕ್ಷೇತ್ರ ಇದು, ಅವ್ರದ್ದೇ ತವರು ಜಿಲ್ಲೆ. ಇಲ್ಲೇ ಇಷ್ಟು ನೂರಾರು ಹಗರಣಗಳು, ಭೂಕಳ್ಳರು ನೂರಾರು ಹಗರಣಗಳು, ಸರಿನಾ? ಯಾರು ಸಿಎಂ ಆದ್ರೇನು ಸಾರ್ವಜನಿಕರಿಗೆ ಒಳ್ಳೇದಾಗಬೇಕು ಅಷ್ಟೇ. BJP, Congress, JDS ಯಾರಾದ್ರೇನು ಜನಕ್ಕೆ ಒಳ್ಳೇದಾಗೋಂಥ ಸರ್ಕಾರ ಬರಬೇಕು, ಒಳ್ಳೇದಾಗಂಥ ಮುಖ್ಯಮಂತ್ರಿ ಬರಬೇಕು ಅಷ್ಟೇ. ಮೇಡಮ್, ಶಾಸಕರಿಗೆ ಸುಮಾರು 10ರಿಂದ 15 ಬಾರಿ ನಮ್ಮ ಇಲ್ಲಿ ಸ್ಥಳೀಯ ಮುಖಂಡರು, ಸ್ಥಳೀಯ ನಿವಾಸಿಗಳು ಎಲ್ಲರೂ ಹೋಗಿ ಮನವಿ ಕೊಟ್ಟವ್ರೆ. ಅವರು ಇವ್ರ ಮನವಿ ಬರೀ ಕಾಗದ ರೂಪದಲ್ಲಿ ಏನು ಅವ್ರಿಗೆ ಕೊಡ್ತೀವಿ ಅದು ಅವ್ರ ಟೇಬಲಲ್ಲೇ, ಅದು ಡಸ್ಟ್ಬಿನ್ಗೆ ಹೋಯ್ತದೆ ಹೊರತು ಕಸದ ಬುಟ್ಟಿಗೆ ಹೋಗುತ್ತೆ ಹೊರತು ಅದು ಎಲ್ಲೂ ಸದ್ದು ಮಾಡಲ್ಲ, ಎಲ್ಲೂ ಅದು ಇದಕ್ಕೆ ಬರಲ್ಲ, ಜಾರಿಗೆ ಬರಲ್ಲ. ಹಾಂ, 100% ಅದೇ ಹೇಳ್ಬೋದು. ಅದೇ ಏನೋ ಗಾದೆ ಹೇಳ್ತಾರೆ, ಬಡವನ ಕೋಪ ದವಡೆಗೆ ಮೂಲ ಅಂತ, ಸೇಮ್ ಹಂಗೆ ಆಗೋದಿಲ್ಲ. ಇಷ್ಟು ಹೇಳಬೇಕು. ಸರ್ಕಾರಕ್ಕೆ ಮನವಿ ಮಾಡೋದಾದರೆ ಈ ಭಾಗದ ಶಾಸಕರು ಮತ್ತು ನಮ್ಮ ನಗರಸಭೆ ಕಮಿಷನರು, ಆಯುಕ್ತರು ಇದನ್ನ ಸಾರ್ವಜನಿಕರ ಕಷ್ಟನ ಮತ್ತು ಕುಂದುಕೊರತೆನ ನೋಡಿ ಬೇಗ ಇದಕ್ಕೆ ಪರಿಹಾರ ದೊರಕಿಸ್ಕೊಡ್ಬೇಕು ಅಷ್ಟೇ.
ಇದು ಮಾನವೀಯ ಸಂದೇಶದ ಜನವಾಹಿನಿ.